ಸ್ನೇಹಿತರೆ ನಮಸ್ಕಾರ, ಎಲ್ರಿಗೂ ಆರ್ಟ್ ಶಾಪ್ ಚಂದ್ರು ಮಾಡುವ ನಮಸ್ಕಾರಗಳು. ಇವತ್ತು ನಾವು ತಮಿಳ್ನಾಡು ಬಾರ್ಡ್ರು ಆನೇಕಲ್ ತಾಲೂಕು ಕೆಂಪಟ್ಟಿ ಅಂತ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಮಿಡಿ ಸೌತೆ ಮಿಡಿ ಸೌತೆಗೆ ಮೆಡಿಸನ್ ಸೌತೆಗೆ ನಮ್ಮ ಗೊಬ್ಬರಗಳನ್ನು ಗೊಬ್ಬರಗಳಾದ D N C ninety, ಗ್ರ್ಯಾನಿಯಲ್ಲು, crop ಗ್ರ್ಯಾನಿಯಲ್ಲು, ಭೂಮಿರ, ಭೂಮಿಸುಧ ನೆಲಕ್ಕೆ ಬೇಸ್ ಡೋಸೇಜ್ ಆಗಿ ಕೊಟ್ಟಿದ್ದು.
ಮೆಡಿಸ್ ಮೆಡಿಸನ್.
ಆಮೇಲೆ ತ್ರೀ ಬಿ ಕ್ರಾಪಿಟ, ಅದಾದ ನಂತರ ಭೂಮಿಸುಧ, ಭೂಮಿರ ಎಲ್ಲ ಗೊಬ್ಬರಗಳನ್ನು ಬಳಸಿ ಈ ಪ್ಲ್ಯಾಟನ್ನು, ಮಿಡಿ ಸೌತೆ ಪ್ಲ್ಯಾಟನ್ನು ಮಾಡಿದ್ದೀವಿ. ನೀವು ನೋಡ್ಬೋದು ನೋಡಿ, ಎಲ್ಲ ಗಿಡದಲ್ಲೂ ಕಾಯಿ ಕಚ್ಚಿರತಕ್ಕಂಥ ರೀತಿಯನ್ನು ನೋಡ್ಬೋದು ನೋಡಿ. ಕಾಯಿ ಕಚ್ಚಿರೋದು ಇದು ಕಾಯಿ ದ್ರಾಕ್ಷಿ ಗೊಂಚಲು ಥರ ಹಿಡ್ದಿದೆ, ಕಾಯಿಗಳು ದ್ರಾಕ್ಷಿ ಗೊಂಚಲು ಥರ ಹಿಡ್ದಿದೆ. ಮಿಡಿ ಸೌತೆ ಮಿಡಿ ಸೌತೆಗೆ ಬೇಕಾದಂಥ ಯೂಸ್ ಮಾಡ್ತಕ್ಕಂಥ ಒಂದು ಗೊಬ್ಬರಗಳು. ನೀವು ಹೇಳ್ತಾರೆ ಎಲ್ಲರೂ ಫರ್ಟ್ ಸರ್ ಇದು ಬರಲ್ಲ, ಏನು ಇಳುವರಿ ಬರಲ್ಲ, ಇಳುವರಿ ಬರಲ್ಲ ಅಂತಾರೆ. ಇಳುವರಿ ಬರದೆ ನೋಡಿ, ಕಾಯಿ ಹೂವು ಹೂವು ಕೂಡ ಕಚ್ಚಿದೆ, ಎಷ್ಟು ಹೂವು ಕಚ್ಚಿದೆ ನೋಡಿ. ಅಬಾಷನ್ ಕಮ್ಮಿ ಆಗಿದೆ, ಅಂದರೆ ಡ್ರಾಪ್ ಆಗೋದು, ಮೊಗ್ಗು ಡ್ರಾಪ್ ಆಗೋದು, ಮತ್ತು ಇದು ತುಂಬ ಜಾಸ್ತಿ ಡ್ರಾಪ್ ಆಗ್ತಿತ್ತು. ನಮ್ಮ ಮಂಜಣ್ಣವ್ರ ಬಾಯಲ್ಲೇ ಕೇಳೋಣ ಅವ್ರು ಏನು ಹೇಳ್ತಾರೆ ಅಂತ. ಸರ್ ನಮಸ್ಕಾರ. ಸರ್ ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್. ನಮಸ್ಕಾರ ನಮಸ್ತೆ ಸರ್.
ಸರ್ ಮಂಜಣ್ಣವರು ಅಂತ ಹೇಳಿ ಕೆಂಪಟ್ಟಿಯವರು, ಆನೇಕಲ್ ತಾಲೂಕಿನವರು. ಇದು ನಾವು ಇವಾಗ ಸರ್ ತಮಗೆ ನಮ್ಮ ಗೊಬ್ಬರಗಳನ್ನು ಬಳಸಿದ ಮೇಲೆ ತಮಗೇನು ಅನಿಸ್ತು ಸರ್?
ಸರ್ ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಜೋರ ಮಾತಾಡಿ ಸರ್, ಚೂರು. ಓಕೆ,
ಯಾರಂತ ಯಾರು ತೊಗೊಂಡ್ರು ಚೆನ್ನಾಗಿರುತ್ತೆ.
ಗೋ
ರೈತರು ರೈತರೆಲ್ಲ ತಗೊಂಡು ಚೆನ್ನಾಗಿ ಯೂಸ್ ಮಾಡ್ಬೋದು.
ಎಲ್ಲರಿಗೂ ಉಪಯೋಗ ಆಗ್ತಕ್ಕಂಥ ಗೊಬ್ಬರಗಳು ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಸರ್.
ಹಾಂ, ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಹೌದು, ತುಂಬ ತುಂಬ ಚೆನ್ನಾಗಿದೆ ಸರ್.
ರಿಸಲ್ಟ್ ಹೆಂಗಿದೆ ಸರ್ ನಿಮಗೆ? ನಿಮ್ಮ ಮನಸ್ಸಿಗೆ ಏನು ಅನಿಸ್ತು ಸರ್ ನಮ್ಮ ಗೊಬ್ಬರಗಳನ್ನ?
ಹಾಂ, ಚೆನ್ನ ಚೆನ್ನಾಗಿದೆ ಅನ್ನಿಸ್ತು ಸರ್.
ಸೊ ನಾವು ಹೇಳೋದಕ್ಕಿಂತಲೂ ನಾವು ಮಾತಾಡೋದಕ್ಕಿಂತಲೂ ಗಿಡಗಳಲ್ಲಿ ಬರ್ತಕ್ಕಂಥ ರಿಸಲ್ಟ್ ಇದೆಯಲ್ಲ, that is ಭಾಳ ಇಂಪಾರ್ಟೆಂಟ್. ನೋಡಿ ಯಾವ ಥರ ಕಾಯಿಗಳೆಲ್ಲ ಕಚ್ಚಿದೆ. ಸೊ ಮಿಡಿ ಸೌತೆ ತುಂಬ ಚೆನ್ನಾಗಿದೆ, ಗ್ಲಾಸಿನೆಸ್ ನೋಡ್ಬೋದು ನೀವು, ಹೊಳಪು, ತೂಕ. ಸರ್ ತಮಗೆ ಖುಷಿ ಇದೆಯಾ ಸರ್?
ಹಾಂ, ತುಂಬ ಖುಷಿ ಆಯ್ತು ಸರ್.
ಸೊ ಕಾಯಿ ಕಾಯಿ ಹಿಡ್ದಿದೆಯಾ ಚೆನ್ನಾಗಿ?
ಹಾಂ ಹಾಂ, ಚೆನ್ನಾಗಿದೆ ಸರ್.
ನೋಡಿ ಇಲ್ಲಿ ನೋಡಿ ಯಾವ ಥರ ಕಾಯಿ ಹಿಡ್ದಿದ್ದಾವೆ ಗಿಡಗಳು ನೋಡ್ಬೋದಲ್ಲ. ಸೊ ಸರ್ ಬೇರೆಯವ್ರಿಗೆ ಹೇಳ್ಬೋದಾ?
ಹಾಂ ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್, ಖಂಡಿತವಾಗ್ಲೂ ಹೇಳ್ಬೋದು.
ನೀವು ಯಾರಿಗಾದ್ರೂ ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಹಾಂ ಹೌದು ಸರ್, ಹೇಳ್ತೀರಿ ಸರ್, ಖಂಡಿತವಾಗ್ಲೂ ಸರ್.
ಖಂಡಿತ ಸರ್. ನೋಡಿ, ಯಾವಾಗ ನಮ್ಗೆ ಹೇಳೋದಕ್ಕೆ ಖುಷಿ ಆಗುತ್ತೆ ಅಂದರೆ ನಮ್ಮ ಬೆಳೆಗಳನ್ನು ನಾವು ಬೆಳೆದಾಗ ಬೇರೆಯವ್ರಿಗೆ ಹೇಳೋಕ್ಕೆ ಈಸಿ ಆಗುತ್ತೆ.
ಹೌದು ಸರ್.
ನಮ್ಮ ಬೆಳೆಗಳನ್ನ ನಾವು ಬೆಳೆದಿಲ್ಲ ಅಂತಂದಾಗ ಸೊ ನಮ್ಮ ಮನಸ್ಸಿಗೆ ಫಸ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು.
ಹೌದು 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 ಹೌದು, ನಿಜ ನಿಜ.
ಗಿಡದಲ್ಲಿ ಬೆಳೆ ಚೆನ್ನಾಗಿ ಬರ್ತಾ ಇದೆಯಾ ಬರ್ತಾ ಇಲ್ವಾ ನೋಡಿ, ಗಿಡಗಳು ಉಲ್ಸ್ ನೋಡಿ ಸೊಗಸಾಗಿ ಬೆಳೆದಿದೆ ಗಿಡ, ತೋಟ ಫೀಲ್ಡ್ ಎಲ್ಲನೂ.
ಹೌದು ಹೌದು
ಸೊ ನಮ್ಮ ಮಂಜಣ್ಣವ್ರಿಗಂತೂ ತುಂಬ ಖುಷಿಯಾಗಿದೆ.
ಹೌದು ಸರ್.
ಸೊ ಇವಾಗ ತ್ರೀ ಬಿ ಕ್ರಾಪಿಟ ಇನ್ನೊಂದು ಬಾರಿ ಕೊಡ್ತಾ ಇದ್ದೀವಿ. ತ್ರೀ ಬಿ ಕ್ರಾಪಿಟ, ಡಿ ಎನ್ ಸಿ ಎಲ್ಲ ಡ್ರಿಂಚ್ ಮಾಡೋ ಪ್ಲಾನ್ ಇದೆ. ಇದ್ರ ಜೊತೆಗೆ ಮಂಜಣ್ಣವ್ರದ್ದು ಈಗಾಗಲೇ ಮೂರು ಬಾರಿ ಕೊಟ್ಟಿದ್ದಾರೆ. ಟೊಮೊಟೊ ಬದನೆ ಗಿಡಕ್ಕೂ ತೊಗೊಂಡಿದ್ದಾರೆ ಆಲ್ರೆಡಿ, ಟೊಮೊಟೊ ಬದನೆ ಗಿಡಕ್ಕೂ ಬಳಸಿದ್ದಾರೆ.
ಹೌದು ಹೌದು ಸರ್.
ಸೊ ಭೂಮಿಯಿಂದಲೇ ಬಳಸ್ತಾರೆ ಸರ್. ಸೊ ಇವರು ಒನ್ ಆಫ್ the ನಮ್ಮ ಡಿಸ್ಟ್ರಿಬ್ಯೂಟರ್ ಕೂಡ ಆಗಿ ಕನ್ವರ್ಟ್ ಆಗೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದೀವಿ. ಡಿಸ್ಟ್ರಿಬ್ಯೂಟರ್ ಕೂಡ ಆಗಿ ವರ್ಕ್ ಮಾಡೋದಕ್ಕೆ ಒಂದು ಪ್ಲಾನ್ ಮಾಡಿದ್ದೀವಿ. ಮಂಜಣ್ಣ, ಮುಂದಿನ ದಿನಗಳಲ್ಲಿ ಹೆಚ್ಚಿನ ಲಾಭ, ಹೆಚ್ಚಿನ ಬೆಳೆ, ಹೆಚ್ಚಿನ ಇಳುವರಿ, ಉತ್ತಮವಾದ ಆರೋಗ್ಯವಂತ ಗಿಡಗಳು ನಿಮಗೆ ಸಿಗಲಿ, ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ.
ಸರ್.
ಸೊ ಸ್ನೇಹಿತರೆ, ಖಂಡಿತವಾಗಿ ಆರ್ಟ್ ಶಾಪ್ ಕಂಪನಿಯ ಗೊಬ್ಬರಗಳನ್ನು ಬಳಸೋದ್ರಿಂದ ಆಗ್ತಕ್ಕಂಥ ಲಾಭ, ಪರಿಣಾಮ ನೀವು ಕಣ್ಣಾಗ ನೋಡ್ಬೋದು. ತುಂಬ ಉತ್ತಮವಾದಂಥ ಫೀಲ್ಡನ್ನು ಇವತ್ತು ನಮ್ಮ ರವಿ ಸರ್ ಅವರ ಸಾರಥ್ಯದಲ್ಲಿ ಫೀಲ್ಡನ್ನು ಮಾಡಿದ್ದು ರವಿ ಸರ್ ಅವರು. ಬೆಳಗ್ಗೆ ಆರು ಗಂಟೆಗೆ ಪಾಪ ಆರು ಗಂಟೆಗೆ ಇಲ್ಲಿದ್ದರು, ಒಂದಿನ ಕರ್ಕೊಂಡು ಆರೂವರೆಗೆಲ್ಲ ಇಲ್ಲಿ ಬಂದಿದ್ದರು. ಸೊ ರವಿ ಸರ್, ನೀವು ಮನೆಯನ್ನು ಬಿಟ್ಟಿದ್ದು ನಾಲ್ಕೂವರೆಗೆ, ಇಲ್ಲಿ ಬಂದಿದ್ದು ಆರು ಗಂಟೆಗೆ.
ಸರ್ ಹೌದು ಸರ್.
ಅದರ ಪ್ರತಿಫಲ ಸರ್ ಇವತ್ತಿದು.
ಹೌದೌದು ಸರ್.
ಸೊ ಖುಷಿಯಾಗುತ್ತೆ ಮಂಜಣ್ಣ, ತುಂಬ ಖುಷಿಯಾಗಿದೆಯಾ?
ಸರ್. ಹಾಂ, ಖುಷಿ ಸರ್.
ನೋಡಿ ಸರ್, ಮಿಡಿ ಸೌತೆ ತುಂಬ ಖುಷಿ ಆಗ್ತಕ್ಕಂಥ ಬೆಳೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಉಪಯೋಗಿಸಿ ಬೆಳೆಸಿ ಉತ್ತಮವಾದ ಇಳುವರಿ, ಉತ್ತಮವಾದ ಫಲವನ್ನು ತಗೊಳ್ಳಿ ಅಂತ ಹೇಳ್ತಾ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಜೈ ಆಡ್ ಶಾಪ್.